ಬಡತನ ಎಂಬುದು ಮನೆಗೆ ಹೊರತಾಗಿ ವಿದ್ಯೆಗಲ್ಲ ಎನ್ನುವ ಮಾತನ್ನ ಅದೆಷ್ಟೋ ವಿದ್ಯಾರ್ಥಿಗಳು ಪ್ರೂವ್ ಮಾಡಿದ್ದಾರೆ. ಅದೇ ತರನಾಗಿ ಮುಧೋಳ ತಾಲೂಕಿನ PM Budni ಗ್ರಾಮದಲ್ಲಿ ಬಡತನದಲ್ಲಿ ಹುಟ್ಟಿದ್ರು ಕೂಡ ವಿಜ್ಞಾನ ವಿಭಾಗದಲ್ಲಿ 96 ಮಾಡಿರುವಂಥ ವಿದ್ಯಾರ್ಥಿ ಇವತ್ತು ನಮ್ಮ ಜೊತೆ ಇದ್ದಾರೆ. ಮೊದಲೇದಾಗಿ ಕಂಗ್ರ್ಯಾಚುಲೇಷನ್ ಅವಿ ನಿಮಗೆ. ಹೇಗೆ ಅನಿಸ್ತಾ ಇದೆ?
ತುಂಬ ಖುಷಿ ಆಗ್ತಾ ಇದೆ ಸರ್. ಎಲ್ಲ ನಮ್ಮ ತಂದೆ ತಾಯಿ ಆಶೀರ್ವಾದ, ಕಲಿಸಿದ ಗುರುಗಳ ಆಶೀರ್ವಾದ ಹಾಗೂ ನಮ್ಮ ಮನೆಯವರೆಲ್ಲರೂ ನನಗೆ ಕೊಟ್ಟ ಸಪೋರ್ಟ್, ನನ್ನ ಅಕ್ಕ, ಅಣ್ಣ, ನನ್ನ ತಮ್ಮ ಎಲ್ಲರೂ ನನಗೆ ಮಾಡಿದಂತಹ ಪ್ರಚೋದನೆ ಎಲ್ಲ ಅವರು ನನ್ನ ಇನ್ಸ್ಪಿರೇಷನ್. ಆದ್ದರಿಂದ ನಾ ಇಷ್ಟು ಮಾಡೋಕ್ಕೆ ಸಾಧ್ಯ ಆಯ್ತು ಸರ್.
ಅಲ್ಲ, ಇಷ್ಟು ರಿಸಲ್ಟ್ ಆಕತ್ತೆ ಅಂತ ಅನ್ಕೊಂಡಿದ್ದೇನೆ ವಿನಿ ಹೆಂಗೆ?
ಎಸ್ ಸರ್, ನಾ ಆಕ್ಸೆಪ್ಟ್ ಮಾಡಿ.
ಅಲ್ಲ, ಈಗ ನೀ ಎಷ್ಟು ಅವರೆಲ್ಲ ಅಭ್ಯಾಸ ಮಾಡ್ತಿದ್ದೇವೆ, ಹೆಂಗೆ ರೊಟೇಷನ್ ಎಲ್ಲ ಹಾಕೊಂಡಿದ್ ನೀವು ವಿದ್ಯಾಭ್ಯಾಸ ಮಾಡಕ್ಕೆ?
ನಾ ಟೈಮ್ ಟೇಬಲ್ ಹಾಕೊಂಡಿದ್ದೀನಿ ರೀ ಸರ್. PCMB 4 subject ಇದ್ರೆ 4 ಸಬ್ಜೆಕ್ಟಿಗೆ ಒಂದೊಂದು ತಾಸು ರೀ, ಲ್ಯಾಂಗ್ವೇಜಿಗೆ ಅರ್ಧ ಅರ್ಧ ತಾಸು ಹಾಕೊಂಡಿದ್ದೀನಿ.
ಅಲ್ಲ, ಈ ಥರ ಏನಾರ ಅಭ್ಯಾಸ ಮಾಡ್ಬೇಕಂತ ನಿಮ್ಮ ಬ್ರದರ್ ಆಗಿರ್ಬೋದು, ನಿಮ್ಮ ಅಕ್ಕ ಹೇಳಿದ್ರೆ?
ನಮ್ಮ ಅಣ್ಣ ಹೇಳಿದ್ರಿ, ಟೈಮ್ ಟೇಬಲ್ ಹಾಕೋ ನೀಟಂಗೆ ಎಲ್ಲ ಸಬ್ಜೆಕ್ಟ್ ಕವರ್ ಮಾಡ್ಕೊ, ಅವತ್ತಿಂದ ಅವತ್ತು ಮುಗಿಸಿ ಎಲ್ಲ ನಮ್ಮ ಅಣ್ಣ ನಮ್ಮ ಅಕ್ಕ ಗೈಡೆನ್ಸ್ ಮಾಡಿದ್ದರು ರೀ. ಅದ್ರ ಮೇಲೆ ನಾನು ಓದಿದ್ದೀನಿ ರೀ, ಚಲೋ ಆತ್ರಿ. ನಮ್ಮ ಕಾಲೇಜ್ದಾಗ ಟೀಚರ್ಸು ಭಾಳ ಚಲೋ ಹೇಳ್ತಿದ್ರು ರೀ. ಅವರು ಎಲ್ಲ ಥರ ಹೇಳ್ತಿದ್ರಿ, ಹೆಂಗಂಗೆ ಓದಬೇಕು, ಬೆಸ್ಟ್ ಟೀಚ್ ಮಾಡ್ತಿದ್ರು ರೀ ಅಲ್ಲಿ. ಅದರಿಂದ ಎಲ್ಲ ಸಾಧ್ಯ ಆತ್ರಿ.
ಅಲ್ಲ, ಈಗ ನಿಮ್ಮ ತಂದೆ ತಾಯಿ, ನಿಮ್ಮ ಪಪ್ಪದು ಯಾವ ಥರ ನಿಂಗೆ ಸಪೋರ್ಟ್ ಆಗಿ ಯಾವ ಥರ ನಿಂದಿರ್ತಿದ್ರು?
ನಮ್ಮ ತಂದೆ ತಾಯಿಯ ಸುರಿಸುವಂಥ ಬೆವರೇ ನನ್ನನ್ನು ಕಲಿಸೋದು, ನಾನು ಓದೋದಕ್ಕೆ ಎಲ್ಲ ಸಹಾಯ ಆತ್ರಿ ಸರಿ. ಅವ್ರ ಪಡುವಂಥ ಕಷ್ಟವನ್ನು ನೋಡಿ ನಾನು ಕಲ್ತಿದ್ದು. ಅವರನ್ನು ಒಂದು ಉತ್ತಮ ಸ್ಥಾನದಲ್ಲಿ ಅವರನ್ನು ಎಲ್ಲ ನೋಡ್ಬೇಕಂತೇಳಿ ನಾನು ಕಷ್ಟಪಟ್ಟಿದ್ದು ಸರ್. ನನ್ನ ಇಷ್ಟೆಲ್ಲ ಕಷ್ಟಪಟ್ಟು ಅವ್ರು ನಾನು ಕಲಿಸಿದ್ದಕ್ಕೂ ಅವ್ರನ್ನ ಸಾರ್ಥಕ ಪಡಿಸ್ಬೇಕಂತೇಳಿ ನಾ ಓದಿದ್ದು ಸರ್.
ಈಗ ಬಡತನ ಎಂಬುದು ಓದಕ್ಕೆ ಅಡ್ಡಿ ಆಗ್ಲಿಲ್ಲ ಅನಿಸ್ತದೆ?
ಬಡತನ ಅನ್ನೋದು ಓದಾಕ ಅಡ್ಡಿ ಆಗೋದೇ ಇಲ್ಲ. ಅದಕ್ಕೆ ಎಕ್ಸಾಂಪಲ್ ಸಾಕಷ್ಟು ಮಂದಿ ಇದಾರೆ, ಅದ್ರೊಳಗೆ ನಾನು ಒಬ್ಬಾಕಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಡತನ ಅಂದರೆ ಏನು, ಕಲ್ಸೋದಕ್ಕೆ ಏನು ಇರದೇ ಇರ್ಬೋದು, ಆದರೆ ಎಲ್ಲ ಥರ ಈಗ ಅನ್ಕರೆ ಎಲ್ಲ ಫೆಸಿಲಿಟೀಸ್ ಅದಾವು. ನಾವು ಓದೋ ಮನಸ್ಸು ಇರ್ಬೇಕಷ್ಟೇ. ಎಲ್ಲ ಹಾಸ್ಟೆಲ್ ಫೆಸಿಲಿಟೀಸ್ ಅದಾವು, ಕಾಲೇಜ್ಗಳೆಲ್ಲ ಫ್ರೀಯಾಗಿ ಅಡ್ಮಿಷನ್ ಮಾಡೋಕೆ ಎಲ್ಲ ಥರ ಸೌಲಭ್ಯಗಳು ಅದಾವೆ. ಆದರೆ ನಾವು ಕಲಿ ಮನಸ್ಸಿತ್ತಂದ್ರೆ ನಾವು ಎಲ್ಲಿ ಬೇಕಾದ್ರೂ ಕಲಿತೀವಿ. ನಮ್ಮ ಕಲಿಬೇಕನ್ನೋ ಮನಸ್ಸು ಇರ್ಬೇಕಷ್ಟೆ, ತಂದೆ ತಾಯಿ ಆಶೀರ್ವಾದ ಇರಬೇಕು, ಎಲ್ಲ ಒಳ್ಳೇದಾಕೈತ್ರಿ ಸರ್.
ಅಲ್ಲ, ನಿಮ್ಮ ಮಗಳು ಇವತ್ತು ಒಂದು 97 ಸ್ಕೋರ್ ಮಾಡಿದ್ರೆ ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ಖುಷಿ ಅನ್ನಿಸ್ತಾ ಇದ್ರಿ.
ಹಾಂ ರೀ. ಅಲ್ಲ, ನಿಮ್ಮ ಮಗಳು ಈ ಥರ ಮಾಡ್ತಾ ಅನ್ಕೊಂಡಿದ್ರೇನೆ ಹೆಂಗ್ರಿ?
ಹ್ಞೂ ರೀ, ಅನ್ಕೊಂಡೇನಿ ರೀ.
ಹಾಂ ರೀ. ಅದು ಓದೋದು ಎಲ್ಲ ಹೆಂಗಿತ್ರಿ ಅಭ್ಯಾಸಕ್ಕೆಲ್ಲ?
ಓದೋದು ಭಾಳ ಕಷ್ಟಪಟ್ಟಾಳ್ರಿ.
ಹಾಂ ರೀ.
ಕಷ್ಟಪಟ್ಟು ಓದ್ಯಾಳ್ರಿ.
ಓದ್ತಿದ್ರಿ ದಿನ ಮನ್ಯಾಗೆಲ್ಲ?
ಹ್ಞೂ ಹ್ಞೂ ರೀ, ಹ್ಞೂ.
ಅಲ್ಲ, ನೀವು ಹೇಳ್ತಿದ್ರೇನ್ರಿ ಇಷ್ಟ ಸ್ಕೋರ್ ಮಾಡಬೇಕು ಏನ್ರಿ ಅಂತೇಳಿ?
ಏನೂ ಇಲ್ರಿ, ನಾವೆಲ್ಲ ಮನ್ಯಾಗ ಚಂದಂಗೆ ಓದ್ಕೋ ಹಂಗೆ ಹಿಂಗೆಲ್ಲ ಹೇಳ್ತಿದ್ದೀವಿ ರೀ.
ಹಾಂ ರೀ.
ಆಕೆ ಅದ್ರ ತಕ್ಕ ಮಾಡ್ಯಾಳ್ರಿ.
ಸರ್, ನೀವು ಕೆಲಸ ಏನು ಮಾಡ್ತೀರಿ ಸರ್ ನೀವು?
ಹೊಲ ಮನ್ಯಾಗ ಕೆಲಸ ಮಾಡ್ತೇವೆ ರೀ. ಮತ್ತು ನಾವು ಎದ್ದ ತಕ್ಷಣ ಬೆಳಗ್ಗೆ ಹೊಲಕ್ಕೆ ಹೋಗಿ ಬಿಡೋರು ರೀ. ಮತ್ತು ಅವ್ರಿಗೆ ಹೇಳಿ ಹೋಗ್ತಿದ್ದೇವೆ ರೀ. ಮತ್ತು ನೀವು ಚೆನ್ನಾಗಿ ಓದಿರಿ, ಮತ್ತು ನಿಮ್ಮ ಸಂಬಂಧ ನಾವು ಇಷ್ಟು ಕಷ್ಟ ಪಡ್ತೇವೆ ಅಂತ ಹೇಳ್ತಿದ್ದೇವೆ ಸರ್ ನಾವು. ಆದ್ರೆ ನಮ್ಮ ಕಷ್ಟ ನೋಡಿ ಅವರು ಓದ್ಯಾರ ಸರ್.
ಅಲ್ಲ, ಮುಂದೆ ಈಗ ಮಗಳು ಏನೋ ಹೊಸ ಫ್ಯೂಚರ್ ಅನ್ನ ಕಾಣ್ತಿದ್ದಾರೆ, ಅವ್ರಿಗೆಲ್ಲ ನೀವು ಸಪೋರ್ಟ್ ಆಗಿರ್ತೀರೇನ್ರಿ?
ಹ್ಞೂ ಸರ್. ಮತ್ತೀಗ ನೀವು ಎಲ್ಲಿಗೆ ಮಟ್ಟ ಮೆಟ್ಟಿಗೆ ಹತ್ತಿರ ಅಲ್ಲಿ ಮಟ್ಟ ನಾವು ಹೊಲ ಮಾಡ್ಕೊಂಡು ದುಡಿತೀವ, ನೀವು ಮೆಟ್ಟಿಗೆ ಹತ್ತು ಮಟ್ಟ ನಾವು ಇಷ್ಟು ದುಡಿತೀವಿ, ನೀವು ಯಾವಾಗ ನಮಗೆ ಬಿಡಿಸ್ತೀರಿ ಅವಾಗ ನಾವು ಬಿಡ್ತೀವಿ ಅಂತ ಹೇಳಿದೇವ್ರಿ ಸರ್. ಅವ್ರಿಗೆ ಇದ್ರ ಥರ ಹೇಳ್ಕೊತ ಇದ್ದೀವಿ ರೀ ನಾವು. ಆದರೂ ಅವರು ಓದ್ತಾರೆ ಸರ್. ಹಿಂಗೆ
ಇವತ್ತು ಎಷ್ಟು ಖುಷಿ ಆಗ್ತೈತ್ರಿ ಇವತ್ತು ಕಾಲೇಜ್ಗೆ ಫಸ್ಟ್ ನನ್ನ ಮಗಳು ಅನ್ನುವಂಥ ಒಂದು ಖುಷಿ ಎಷ್ಟು ಆಗತೈತ್ರಿ?
ಖುಷಿ ಕಾಲೇಜ್ಗೆ ಫಸ್ಟ್ ಅನ್ಕೊಂಡಿದ್ದಿಲ್ಲ ರೀ ಸರ್ ನಾವು. ಈಗ ನಮ್ಮ ಮನ್ಯಾಗ ನಾವು ಯಾರು ಓದವ್ರು ಇಲ್ರಿ, ಮತ್ತು ಓದವ್ರಿಲ್ಲ ಅವ್ರಿಗೆ ಹೇಳೋರು ಇಲ್ರಿ. ಅವ್ರಿಗೆ ಅವರು ಒಬ್ರಿಗೊಬ್ರು ಹಂಗೆ ಕಾಂಪಿಟೇಷನ್ ತೊಗೊಂಡ್ರಿ. ಹಂಗೆ ಅವ್ರ ಈಗ ಹಿರಿಯಾಕಿ ಒಬ್ಬಾಕಿ ಫಸ್ಟ್ ಇದು ಮಾಡ್ಯಾಳ್ರಿ, ಆಮೇಲೆ ಆಕಿ ಅವ್ರಿಗೆ ಹೇಳುದ್ರಿ, ಮತ್ತು ಅವರಿಂದ ಅವ್ರಿಗೆ ಸಪೋರ್ಟ್ ಮಾಡ್ಕೊತ ಅವ್ರಾಗೆ ಓದ್ಕೊಂಡಾರಿ. ಮತ್ತು
ಮುಂದೆ ಏನು ಮಾಡ್ಬೇಕು ಪ್ಲಾನ್ ಐತಿ ನಿಂದ?
ಮುಂದೆ ನೀಟ್ ಚಲೋತಂಗೆ ರ್ಯಾಂಕ್ ತಗೊಂಡು MBBS ಮಾಡ್ಬೇಕಂತೈತ್ರಿ.
ಮತ್ತು ಈ ಹುಡುಗಿ 96% ತೊಗೊಂಡ್ರೆ ಈ ಹುಡುಗಿನ ನೋಡಿ ಇನ್ನೊಂದು ಹುಡುಗಿನೂ ಕಲಿಬೇಕನ್ನುವಂಥ ಮನಸ್ಥಿತಿ ಹುಟ್ಕೋದೈತಿ. ಮತ್ತು ಇವರು ತಾಯಿ ತಂದೆಗೂ ತುಂಬ ಧನ್ಯವಾದ ಹೇಳ್ಬೇಕು ಸರ್. ಇಟ್ಟು ಒಂದು ಗುಂಟೆನೂ ಜಾಗ ಇರ್ಲಾರ್ದ ಕೂಲಿ ನಾಲಿ ಮಾಡಿ ಎಷ್ಟು ದೊಡ್ಡ ಎಷ್ಟೂರ್ನು ನಾಲ್ಕು ಜನನು ಎಜುಕೇಷನ್ನು ಭಾರಿ ರ್ಯಾಂಕ್ ಕೊಡ್ಸತ್ತಾರ ಸರ್. ಮತ್ತು ಇನ್ನು ನಮಗೂ ಕೂಡ ಹೆಮ್ಮೆ ಅನಿಸ್ತೈತೆ ಸರ್.
ಪಾಪ ಭಾಳ ಒಂದು ಗುಂಟೆ ಜಾಗನೂ ಇಲ್ದ ಮಕ್ಕಳ ಎಜುಕೇಷನ್ ಬಗ್ಗೆ ಹಗಲು ರಾತ್ರಿ ಶ್ರಮ ಪಡ್ತಾನೆ ಸರ್. ಅದಕ್ಕೆ ನಾವು ಮೆಚ್ಚಬೇಕಾಗೈತಿ. ಈ ತಾಯಿ ತಂದೆ ಹೆಸರು ಉಳ್ಬೇಕಾದ್ರೆ ಮಕ್ಕಳು ಈ ಥರ ತಯಾರಾದ್ರೆ ನಮ್ಗೆ ಅಗದಿ ಕಲಿಸೋದಕ್ಕೂ ಒಂದು ಒಳ್ಳೆ ಸಂಸ್ಕಾರ ಕೊಟ್ಟದಕ್ಕೆ ನಮಗೆ ಇದನ್ನ ಆಕೈತಿ ಅಂತ ಹೇಳಿ ಇದರ ಬಗ್ಗೆ ನಾವು ಸರ್ ಒಂದು ನಾಲ್ಕು ವಿಷಯಗಳನ್ನ ಹೇಳಕ್ಕೆ ಇಷ್ಟಪಟ್ಟಿರ್ತೇನೆ.
ಇಷ್ಟು ಈ ವಿದ್ಯಾರ್ಥಿನಿಯ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ ಅವಿನಾಶ್ ಕೋಷ್ಟಿ, PM Budni.
ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A1 Family Restaurant and Lodge. ನೋಡಿದರೆ ಸಾಕು, ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು. ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. A1 ಲಾಡ್ಜಿಂಗ್ನಲ್ಲಿ TV, phone, safe locker, sofa, ಬೃಹತ್ ಬೆಡ್ಗಳಿರುವ, ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A1 family restaurant best ಆಯ್ಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.